ಸಂಡೂರು ವಿಧಾನಸಭಾ ಕ್ಷೇತ್ರದ ಒಂದು ಚುನಾವಣಾ ಒಂದು ಫಲಿತಾಂಶ ನಾವು ಯಾವುದೇ ಒಂದು ರೀತಿಯಲ್ಲಿ ಕೂಡ ಅದನ್ನು ಫ್ರ್ಯಾಂಕಾಗಿ ಹೇಳಬೇಕಿದ್ರೆ ಸೋಲನ್ನು ನಾವು ಒಪ್ಕೊಳ್ಳೇಬೇಕು, ಸೋಲನ್ನೋದನ್ನು. ಆದರೆ ಈ ರೀತಿ ಸೋಲಾಗುತ್ತೆ ಅಂತೇಳಿ ನಾವು ಕನಸಲ್ಲಿ ಕೂಡ ಅಂದ್ಕೊಳ್ಳಿಲ್ಲ. ಹೆಚ್ಚು ಕಡಿಮೆ ಅಂದರೆ ಒಂದು ಐದು ಸಾವಿರ ಮತಗಳನ್ನ ತಗೊಂಡಿದ್ರೆ ಬಂಗಾರು ಹನುಮಂತ ಅವರು ಗೆಲ್ಲುವಂಥ ಒಂದು ವಾತಾವರಣ ಇತ್ತು. ಒಂಬತ್ತುವರೆ ಸಾವಿರ ಲೀಡೇನು ಬಂದಿದೆ, ಅದರಲ್ಲಿ ಕೇವಲ ಐದು ಸಾವಿರ ಮತಗಳನ್ನು ಮಾತ್ರ ನಾವು ತಗೊಂಡಿದ್ರೆ ಅಟ್ಲೀಸ್ಟು ಒಂದು ಐದುನೂರು ಮತಗಳಲ್ಲಿ ಗೆಲ್ಲುವಂಥ ಒಂದು ವಾತಾವರಣ. ಇಲ್ಲೇನೆಂದರೆ ರಾಜ್ಯದ ಮುಖ್ಯಮಂತ್ರಿಗಳೇ ಅಂದರೆ ಅಲ್ಲಿ ಸಂಡೂರಲ್ಲಿ ಭಾರತೀಯ ಜನತಾ ಪಕ್ಷ ನೂರಕ್ಕೆ ನೂರು ಗೆಲ್ತಾ ಇದೆ ಅನ್ನುವಂಥ ಒಂದು ವಾತಾವರಣ ಗೊತ್ತಾದ ತಕ್ಷಣ ಈ ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರೇ ಬಂದು ಒಂದಿನ ಮಧ್ಯಾಹ್ನನೇ ಬಂದು ಅವರು ಇಡೀ ರಾತ್ರಿ ತನಕ ಅವರು ಕೆಲಸ ಮಾಡಿದ್ದು. ಆ ನಂತರ ಮೂರು ದಿನಗಳ ಕಾಲ ಪಂಚಾಯಿತಿ ಮಟ್ಟಕ್ಕೆ ಕೂಡ ಅವರು ಬಂದು ಜನಗಳನ್ನ ಮನವೊಲಿಸುವಂಥ ಒಂದು ಪ್ರಯತ್ನ ಮಾಡಿದ್ದು. ಮತ್ತು ಸುಮಾರು ಒಂದು ನೂರು ಕೋಟಿಗೂ ಕೂಡ ಹೆಚ್ಚು ಹಣ ಅವರು ಖರ್ಚು ಮಾಡಿದ್ದು ಎಲ್ಲರ ಕಣ್ಮುಂದೆ ಕೂಡ ಇರುವಂಥದ್ದು. ಅಂದರೆ ಹಣಬಲ ಮತ್ತು ತೋಳ್ಬಲ ಅಂತಂದರೆ ಅಧಿಕಾರಿಗಳನ್ನು ದುರುಪಯೋಗ ಮಾಡಿಕೊಂಡು ನಾನು ಸಾರ್ವಜನಿಕ ಮೀಟಿಂಗಲ್ಲೇ ಮಹೇಶ್ ಗೌಡ ಅನ್ನೋ ಒಬ್ಬ ಸರ್ಕಲ್ ಇನ್ಸ್ಪೆಕ್ಟರ್ ಬಗ್ಗೆ ನಾನು ಬಹಿರಂಗವಾಗಿ ನಾನು ಮಾತಾಡಿದ್ದು ತಮ್ಮ ಮಾಧ್ಯಮಗಳೆಲ್ಲರೂ ಕೂಡ ತಾವು ನೋಡಿದ್ದೀರ. ತಾವು ಒಬ್ಬ ಸರ್ಕಲ್ ಇನ್ಸ್ಪೆಕ್ಟ್ರೇ ಪ್ರತಿಯೊಬ್ಬ ಕಾರ್ಯಕರ್ತರನ್ನು ಕೂಡ ಫೋನ್ ಮಾಡಿ ಹೆದರಿಸುವಂಥದ್ದು, ಅಂದರೆ ಕಾಂಗ್ರೆಸ್ ಪರವಾಗಿ ಇಡೀ ಪೊಲೀಸ್ ಇಲಾಖೆಯಲ್ಲಿ ವಿಶೇಷವಾಗಿ ಅಲ್ಲಿರುವಂಥ ಒಬ್ಬ ಸರ್ಕಲ್ ಇನ್ಸ್ಪೆಕ್ಟರ್ಗಳು, ಸಬ್ ಇನ್ಸ್ಪೆಕ್ಟರ್ಗಳು ಪೊಲೀಸರನ್ನ ಉಪಯೋಗಿಸಿ ಕಾರ್ಯಕರ್ತರನ್ನ ಎಷ್ಟೆಲ್ಲ ಹೆದರಿಸಿ ಅವ್ರು ಮಾಡಿದರೂ ಕೂಡ ನಾನು ಕಾರ್ಯಕರ್ತರಲ್ಲಿ ಧೈರ್ಯ ತುಂಬುವಂಥ ಕೆಲಸ ಚೋರ್ನೂರು ಸಭೆಯಲ್ಲಿ ನಾನು ಬಹಿರಂಗವಾಗಿ ಮಹೇಶ್ ಗೌಡ ಹೆಸರನ್ನೇ ತಗೊಂಡು ನಾನು ಮಾತಾಡಿದ್ದು ಕೂಡ ತಾವು ನೋಡಿದ್ದೀರ. ಸೊ ಎಲ್ಲ ರೀತಿಯಲ್ಲಿ ಅವರ ಶಕ್ತಿಯನ್ನು ಮೀರಿ ಅವರು ಎಲ್ಲ ಒಂದು ಅಧಿಕಾರ ದುರುಪಯೋಗ, ಹಣದ ಬಲ ಇದೆಲ್ಲವುದನ್ನು ಕೂಡ ಮಾಡಿದರೂ ಕೂಡ ಸಂಡೂರು ಜನರು ಬಂಗಾರು ಹನುಮಂತ ಅವರಿಗೆ ಎಂಬತ್ತ್ಮೂರು ಸಾವಿರ ಮತಗಳನ್ನು ಕೊಡೋದ್ರ ಮೂಲಕ ಇನ್ನೊಂದು ಐದು ಸಾವಿರ ಮತಗಳು ಬಂದಿದ್ರೆ ಇನ್ನೇನು ಗೆದ್ದು ಬಿಡ್ತಾ ಇದ್ರು ಅನ್ನೋ ಹಂತಕ್ಕೆ ಅವ್ರೇನು ತೊಗೊಂಡು ಬಂದಿದ್ದಾರೆ. ಸಂಡೂರು ಜನರ ಒಂದು ಋಣ ಮತ್ತು ಅಲ್ಲಿ ನನ್ನ ಭಾರತೀಯ ಜನತಾ ಪಕ್ಷ ಕಾರ್ಯಕರ್ತರು ಏನಿವತ್ತು ದುಡಿದಿದ್ದಾರೆ. ಇವತ್ತು ನಾವು ಯಾವುದೇ ಒಂದು ಕಾರಣಕ್ಕೂ ಕೂಡ ಯಾವುದೇ ಒಬ್ಬ ಕಾರ್ಯಕರ್ತರಿಗೆ ಅವರು ಧೃತಿಗೆಡದೇನೆ ಅವರ ಜೊತೆಯಲ್ಲಿ ರಾತ್ರಿ ಹಗಲು ಕೂಡ ಏನೇ ಕಷ್ಟ ಸುಖ ಇದ್ದರೂ ಕೂಡ ಅವ್ರ ಜೊತೆಯಲ್ಲಿ ಇದ್ದು ಬರೋ ಇಪ್ಪತ್ತೆಂಟು ಚುನಾವಣೆಯಲ್ಲಿ ಅಖಂಡ ಬಳ್ಳಾರಿ ಜಿಲ್ಲೆಯಲ್ಲಿ ಸಂಡೂರು ಸೇರಿದಂತೆ ಹತ್ತು ವಿಧ ವಿಧಾನಸಭಾ ಕ್ಷೇತ್ರಗಳಲ್ಲಿ ಗೆಲ್ಲುವಂಥ ಒಂದು ಕೆಲಸ ಆಗೇ ಆಗುತ್ತೆ ನಮ್ಮಿಂದ ಅನ್ನುವಂಥ ಭರವಸೆ ನನಗಿದೆ.
ಅಂದರೆ ಅಲ್ಲಿ ಏನು.